ಈಗ ಜಾತ್ರೆಗೆ ಬರ್ತಾರ ಜಾತ್ರೆಗೆ ಬಂದವರು ದೊಡ್ಡ ಸಮಸ್ಯೆ ಏನಂದ್ರ ಪಾದರಕ್ಷೆ ಸಮಸ್ಯೆ ಅಂದ್ರೆ ಎಲ್ಲಿ ಬಿಟ್ಟೆವೋ ಎಲ್ಲಿ ಹೋಗಿತ್ತು ಮತ್ತ ಕೆಲವು ಮಂದಿ ತಮ್ಮ ಹಳೆ ಬಿಟ್ಟು ಹೊಸ ಹಾಕೊಂಡು ಹೋಗ್ಬೇಕಂತ ಜಾತ್ರೆಗೆ ಬಂದಿರ್ತಾರ ಅವ್ರು ಈ ಈ ಪೊಲೀಸರೊಳಗೆ ಎನ್ಕೌಂಟರ್ ಸ್ಪೆಷಾಲಿಸ್ಟ್ ಅಂತ ಇರ್ತಾರೆ ಕೇಳಿರಿಲ್ ನೀವು ಪೊಲೀಸರಿಗೆ ಎನ್ಕೌಂಟರ್ ಸ್ಪೆಷಲಿಸ್ಟ್ ಅಂತ ಇರ್ತಾರೆ ಅಂದ್ರೆ ಎಲ್ಲಿ ಗುಂಡ ಹಾಕ್ತಾರ ಅವ್ರಿಗೆ ತಪ್ಪಂಗೆಲ್ ಗುರಿ ಹಾಗೆ ಇವರು ಪಾದರಕ್ಷೆ ಮಂದಿ ಎನ್ಕಾಶ್ ಸ್ಪೆಷಲಿಸ್ಟ್ಸ್ ಇವರೆಲ್ಲ ಇದು ಎಲ್ಲಾ ಜಾತ್ರೆಗೂ ಸಮಸ್ಯೆ ಬಂದ ಭಕ್ತರಿಗೆ ಆ ದೇವ್ರ ಗದ್ಗಿ ಧ್ಯಾನದಕ್ಕಿಂತ ಪಾದರಕ್ಷೆ ಧ್ಯಾನನ ಬಾಳಾಗ್ತೈತ್ ಪಾಪ ಹೊಸವರ ಹಾಕೊಂಡು ಬಂದಿರ್ತಾರ ದರ್ಶನರ ಆಗಬೇಕು ಬಿಟ್ಟು ಹೋದ್ರೆ ಅವರ ಉಳಿದಿಲ್ಲ ಎಷ್ಟೋ ಮಂದಿ ಸ್ವಾಮಿಗಳು ಬಯಸ್ಕೊಂಡಾರ ಅದ್ರ ಸಲುವಾಗಿ ಆದ್ರ ಹೋದಾಗ ಅಲ್ಲಿಯ ಹಿರಿಯರು ನನಗೊಂದು ಬಹಳ ವಿಶೇಷ ಹೇಳಿದ್ರು ಅವ್ರು ಅಜ್ಜರ ನಮ್ಮೂರಾಗೂ ಜಾತ್ರೆ ನಡೀತಿ ಜಾತ್ರೆಗೆ ಕಿಚಡಿ ಜಾತ್ರೆಗೆ ಸುತ್ತ ಒಂದೂವರೆ ಲಕ್ಷ ಒಂದು ನಿಮಿಷ ಕೊಡ್ರಿ ಕೂಡ್ರಿ ಒಂದು ಒಂದೂವರೆ ಲಕ್ಷ ಜನ ಬರ್ತಾರ ಬಂದವರು ನಮ್ಮ ಊರಿಗೆ ಬಂದವ್ರು ಪಾದರಕ್ಷೆ ಬಿಟ್ಟು ಗುಡಿಯಾಗ ಹೋಗಿ ಬರೋದ್ರಾಗ ಪಾದರಕ್ಷೆ ಉಳಿತಿದ್ದಿಲ್ಲ ಅದಕ್ಕೆ ಹತ್ತೊಂಬತ್ ನೂರ ಎಂಬತ್ ನಮ್ಮ ಊರಿನ ಕೆಲವು ಜನ ಹಿರಿಯರು ಯುವಕರು ಸೇರ್ಕೊಂಡು ನಾವೇನ್ ಮಾಡಿದ್ವಿ ಅಂದ್ರೆ ಪಾದರಕ್ಷೆ ಯಾರ ಕಾಯ್ತಾರ ಅಂತ ಪಾದರಕ್ಷೆ ಎಕ್ಕೋ ಆಗ್ತಾ ಇದೆ ಪಾದರಕ್ಷೆ ಯಾರು ಕಾಯ್ತಾರ ಅಂತ ತಿಳ್ಕೊಂಡು ನಾವ್ ಯಾರಿಗೆರೆ ಕಾಯವ್ರಿಗೆ ಹುಡ್ಕೊಳಕ್ ಹೋಗ್ಲಿಲ್ಲ ನಾವೇ ಒಂದಿಷ್ಟು ಜನ ಯುವಕರು ಸೇರಿ ಒಂದು ಟೆಂಟ್ ಹಾಕೊಂಡು ಯಾರ ಗುಡಿಗೆ ಬರ್ತಾರ ಊರನ ಹಿರಿಯರು ಯುವಕರು ಸೇರಿ ಪಾದರಕ್ಷೆ ಬಂದ ಭಕ್ತರು ಪಾದರಕ್ಷೆ ಕಾಯ್ಲಿಕ್ಕೆ ಶುರು ಮಾಡಿದ್ರು ಹತ್ತೊಂಬತ್ ನೂರ ಎಂಬತ್ ಇದನ್ನ ಶುರು ಮಾಡಿದಾಗ ಇಪ್ಪತ್ತೈದು ಪೈಸಾ ಒಂದ್ ಜೊತೆ ಕೊಟ್ರು ಅಂದ್ರೆ ಇಪ್ಪತ್ತೈದು ಪೈಸಾ ಕೊಡ್ಬೇಕವ್ರಿ ಆ ವರ್ಷ ನಾಲ್ಕು ನೂರ ಐವತ್ತು ರೂಪಾಯಿ ಇನ್ಕಮ್ ಆತಂತ ಒಂದು ದಿವಸತ್ತು ಇದನ್ನೇನು ಮಾಡಬೇಕು ಅಂತ ಎಲ್ಲ ಹಿರಿಯರು ಯುವಕರು ಸೇರಿ ಅವರು ಒಂಬತ್ ಹತ್ತು ಮಂದಿ ಡಿವೈಡ್ ಮಾಡಿಕೊಂಡು ಇದ್ರದ್ದು ಇಂಟ್ರೆಸ್ಟ್ ಮುಂದಿನ ವರ್ಷ ಕೊಡಬೇಕಂದ್ರು ಏಳುವರೆ ನೂರು ರೂಪಾಯಿ ಆತಂತ ವರ್ಷ ಹಿಂಗ ವರ್ಷ ಬಂದಿದ್ದು ಎಂಬತ್ಮೂರರಿಂದ ಇಲ್ಲಿವರೆಗೆ ಬೇರೆ ದುಡ್ಡು ಅಲ್ಲ ಬಂದ ಮಂದಿ ಪಾದರಕ್ಷೆ ಊರ ಕಾಯ್ದ ದುಡ್ಡು ಒಂದು ಕೋಟಿ ತೊಂಬತ್ತು ಲಕ್ಷ ರೂಪಾಯಿ ಮಾಡ್ಯಾರ ಅವ್ರು ಚಿಮ್ಮಡದ ಭಕ್ತರು ಅದರಾಗ ಮೂವತ್ತು ಲಕ್ಷ ರೂಪಾಯಿ ಊರಿಗೊಂದು ಮಹಾದ್ವಾರ ಕಟ್ಟಿಸ್ಯಾರ ಇನ್ನೊಂದ್ ಎರಡು ಮೂರು ಕಟ್ಟಡ ಈಗ ಇನ್ನು ಒಂದು ಕೋಟಿ ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ಉಳ್ದೈತಿ ಊರಿಗೊಂದು ಕಲ್ಯಾಣ ಮಂಟಪ ಮಾಡಬೇಕು ಅನ್ನುವ ಸಂಕಲ್ಪ ಅಲ್ಲಿ ಹಿರಿಯರದು ಯಾವುದು ಪಾದರಕ್ಷಕ ಇದು ಒಂದು ಚಪ್ಪಾಳೆ ತಟ್ಟ್ರೆ ಅವ್ರಿಗೆ ಪಾದರಕ್ಷೆ ಹಾಕೊಂಡು ಹೋಗೋರು ಮಧ್ಯದೊಳಗೆ ಅದನ್ನು ಉಳಿಸಿ ಊರು ಉಳಿಸಾರಲ್ಲ ಅದು ದೊಡ್ಡದೈತು ಒಬ್ಬ ಒಬ್ಬ ಸಂತ ಬರಿತಾನ ಇದು ಒಂದು ಭಕ್ತರ ಪಾದರಕ್ಷೆ ಕಾಯುದೈತಲ್ಲ ಇದು ಒಂದು ಯೋಗ ಇದು ಒಬ್ಬ ಸಂತ ಬರಿತನ ಕೇಚಿತ್ ಜ್ಞಾನಾವಲಂಬಿನ ಕೇಚಿತ್ ಕರ್ಮಾವಲಂಬಿನ ಭಗವಂತನೇ ಕೆಲವು ಜನ ಜ್ಞಾನದಿಂದ ನಿನ್ನ ಹತ್ತಿರಕ್ಕೆ ಬಂದರು ಭಗವಂತನೇ ಕೆಲವು ಜನ ಕರ್ಮಯೋಗದಿಂದ ನಿನ್ನ ಹತ್ತಿರಕ್ಕೆ ಬಂದರು ಕೆಲವು ಜನ ಶಿವಯೋಗದಿಂದ ನಿನ್ನ ಹತ್ತಿರಕ್ಕೆ ಬಂದರು ನಾವು ಯೋಗನೂ ಮಾಡಲಿಲ್ಲ ಕರ್ಮಯೋಗನು ಮಾಡಲಿಲ್ಲ ನಿನ್ನ ಹತ್ತಿರ ಬರ್ಬೇಕಂತ ಶಿವಯೋಗನು ಮಾಡಲಿಲ್ಲ ಆದರೆ ನಿನ್ನ ಹತ್ತಿರ ಬರುವ ಜನರ ಪಾದರಕ್ಷ ಕಾಯುವ ಸೇವಾಯೋಗ ಮಾಡದವರು ಅಂತ ಚೆಮ್ಮಡದ ಜನ ವಯಂತು ಹರಿದಾಸ ನಾಂ ಪಾದರಕ್ಷಾವಲಂಬಿನ ಕಟ್ಟಬೇಕು ಊರೊಂದು ಇಂಥದ್ದು ನೋಡಿ ಎಷ್ಟು ನನಗೆ ಬಹಳ ಇನ್ಸ್ಪಿರೇಷನ್ ಅನ್ನಿಸ್ತು ಸ್ಫೂರ್ತಿ ಅನ್ನಿಸ್ತು ನನಗೆ ವೈಯಕ್ತಿಕವಾಗಿ ಹಳ್ಳಿಗಳಲ್ಲಿ ಇಂಥ ಒಂದು ಸಣ್ಣ ಸಣ್ಣ ನೋಡಿ ಒಂದು ಸಣ್ಣ ಐಡಿಯಾ ನಾವು ಜಗತ್ತು ದುಡ್ಡ ಜಗತ್ತಾಳೋದಿಲ್ಲ ಅಧಿಕಾರ ಜಗತ್ತಾಳೋದಿಲ್ಲ ಐಡಿಯಾಸ್ ರೂಲ್ ದಿ ವರ್ಲ್ಡ್ ವಿಚಾರಗಳ ಜಗತ್ತನ್ನು ಆಳ್ತವೆ ಅನ್ನೋದಕ್ಕೆ ಇದೊಂದು ಸಣ್ಣ ಐಡಿಯಾ ಇದೆ ಅದಕ್ಕೆ ಅಂತ ಹಳ್ಳಿಗಳಿಗೆ ನೋಡ್ರಿ ನಾವೆಲ್ಲ ಕೇಳುತ್ತಿರ್ತಿವಿ ಗುಡಿ ಅದಕ್ ಹೆಂಗ್ ಕಟ್ಟಕತ್ತಾರ ಇತ್ತಿತ್ಲಾಗ ಹಳ್ಳ್ಯಾಗಂತೂ ಆ ಗುಡಿ ಕಟ್ಟದ್ರ ಕೇಳಿದ್ರೆ ಗುಡಿಯಾಗಿನ್ ದೇವ್ರನ್ನ ಈ ಊರ ಬಿಟ್ಟು ಹೋಗಿ ಅಂತ ಹಂಗೆ ಕಟ್ಟಕತ್ತಾರ ಗೊತ್ತೈತಿ ನಿಮ್ಗೆ ಹೆಂಗ್ ಕಟ್ತಾರ ಹರಾಜ್ ಮಾಡತಾರ ಏನು ನಾವ್ ಹೇಳೋದ್ ಬ್ಯಾಡ ನಿಮ್ಗೆ ಗೊತ್ತಾಕೈತದ ಮಹಿರದಿರದ್ರಾಗ ಏನೇನೋ ಹರಾಜು ಮಾಡಿ ಬಂದು ದುಡ್ಡೊಳಗ ಏನ್ ಹರಾಜ್ ಮಾಡ್ತಾರ ಅನ್ನೋದು ನಿಮ್ಗೆ ಗೊತ್ತೈತಿ ನನ್ ಮತ್ ನನ್ನ ಬಾಯಿ ಬಿಡಿಸಿ ಮತ್ ನಾಳೆ ಯೂಟ್ಯೂಬ್ನಾಗ ಅದನ್ನ ಪೇಸ್ಟು ಕಟ್ ಇದನ್ನ ಮಾಡಿ ಗುಡಿ ಕಟ್ಟದ್ರ ನಾವೇನ್ ಮಾಡಕತ್ತೀವಿ ಅಂದ್ರೆ ಏನೇನೋ ಮಾಡಿ ಹರಾಜ್ ಮಾಡಿ ಗುಡಿ ಕಟ್ಟತೀವಿ ಖರೆ ಆದ್ರೆ ಏನಾಗೈತಿ ಅಂದ್ರ ಗುಡ್ಯಾಗ ಕಲ್ಲಿನ ದೇವರು ಕೂಡಿಸಿ ಊರಾಗಿನ ಚಲೋ ಚಲೋ ಹುಡುಗರು ದೇವರೆಲ್ಲ ಹಾಳಾಗ ಕತ್ತವ ಅದಕ್ಕೆ ಅದು ದೊಡ್ಡ ಗುಡಿ ಕಟ್ಟಬೇಕಂತಿಲ್ಲ ನಮ್ಮ ಶ್ರಮದ ಬೆವರ್ನಿಂದ ಒಂದು ಸಣ್ಣ ಗುಡಿ ಗುಡಿಸಲು ಹಾಕಿದ್ರು ಸಾಕು ದೇವರು ಸಂತೋಷ ಪಡ್ತಾನೆ ಅದಕ್ಕೆ ಏನೇನೋ ಹರಾಜು ಮಾಡಿ ಊರಾಗ ಗುಡಿ ಕಟ್ಟುವ ಅವಶ್ಯಕತೆ ಇಲ್ಲ ನನಗೆ ಚಿಮ್ಮಡದ ಆ ಭಕ್ತರಿಗೆ ಈ ಕಾರ್ಯ ಎದಕ್ ಇಷ್ಟ ಆಯ್ತು ಅಂದ್ರ ಊರು ಎಲ್ಲೋ ಬಂದವರು ಪಾದರಕ್ಷೆ ಕಾಯ್ದು ಆ ಊರಿನ ಅಭಿವೃದ್ಧಿ ಮಾಡದ್ರಲ್ಲ ಇದು ಒಂದು ಹೊಸ ಯುಗ ಇಂಥ ಕಾರ್ಯಗಳು ಹಳ್ಳಿಗಳಲ್ಲಿ ನಡೆದ್ರೆ ಹಳ್ಳಿಯ ಗೌರವ ಇದು ಅದಕ್ಕೆ ನನಗೆ ಬಹಳ ಆ ಊರಿನ ಬಗ್ಗೆ ಹೆಮ್ಮೆ ಅನಿಸ್ತು ಗೌರವ ಅನ್ನಿಸ್ತು ಮತ್ತೆ ಆ ಪಾದರಕ್ಷೆ ಸೇವಾ ಮಾಡಾಕ ಅವ್ರ ಅಷ್ಟೇ ಅಲ್ಲ ಅಲ್ಲಿ ಎಲ್ಲ ಹಿರಿಯರು ಯುವಕರು ಅಧಿಕಾರಿಗಳು ಸಹಿತ ಸೇರಿ ಅವತ್ತನೇ ದಿನ ಪಾದರಕ್ಷೆ ಕಾಯುವ ಒಂದು ಕೆಲಸ ಈ ಇಂಥ ಸತ್ಸಂಪ್ರದಾಯಗಳು ಹಳ್ಳಿಗಳಲ್ಲಿ ಬರಬೇಕು ಅಂಥ ಅವರು ಊರಿನ ಪರವಾಗಿ ಒಬ್ಬರು ಹಿರಿಯರು ಬಂದಿದ್ದಾರೆ ಆ ಹಿರಿಯರಿಗೆ ಪರಮ ಪೂಜ್ಯ ಉಪ್ಪಿನ ಬೆಟ್ಟಿಗೆರಿಯ ಶ್ರೀಗಳು ಗೌರವ ಸಲ್ಲಿಸಬೇಕು ಅವರಿಗೆ ಆಶೀರ್ವದಿಸಬೇಕು ಅಂತ ಕೇಳ್ತಾ ಇದ್ರು